ಆತ್ಮೀಯ ನೆಲಮೆ ವೀಕ್ಷಕರೇ ಹಾಗೂ ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಪೋಷಕ ಬಾಂಧವರೇ, ಇತಿಹಾಸ ಅಧ್ಯಯನದ ಆಸಕ್ತ ವಿದ್ಯಾರ್ಥಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ನಾನಿಂದು ನಿಮ್ಮೆದುರಿಗೆ ಚರ್ಚಿಸಲು ತಂದಂತಹ ವಿಷಯ ಬಾದಾಮಿ ಚಾಲುಕ್ಯರ ಬಗ್ಗೆ. ಬಾದಾಮಿ ಚಾಲುಕ್ಯರು ಆಡಳಿತ, ಸಾಹಿತ್ಯ, ವಾಸ್ತುಶಿಲ್ಪ ಈ ಅಂಶಗಳ ಬಗ್ಗೆ ವಿವರವಾಗಿ ನೋಡೋಣ. ಪಾಠವನ್ನು ಚೆನ್ನಾಗಿ ಕೇಳಿಕೊಂಡ್ರೆ ಪರೀಕ್ಷಾ ಸಮಯದಲ್ಲಿ ಬೇಕಾದ ಪ್ರಶ್ನೆಗಳು ಬರಲಿ, ಬರೆಯಲಿಕ್ಕೆ ಅನುಕೂಲ ಆಗ್ತದೆ. ಚಾಲುಕ್ಯರ ಆಳ್ವಿಕೆಯು ದಕ್ಕನ್ ಮತ್ತು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಅದ್ಭುತ ಅವಧಿ. ಚಾಲುಕ್ಯರ ಆಳ್ವಿಕೆ ದಕ್ಷಿಣ ಕರ್ನಾಟಕ ದಕ್ ದಕ್ ದಕ್ಷಿಣ ಮತ್ತು ಕರ್ನಾಟಕದ ಇತಿಹಾಸ ಒಂದು ಅದ್ಭುತ ಅವಧಿ. ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದ ರಾಜಕೀಯ ಏಕತೆಯನ್ನು ಸಾಧಿಸಿದ್ದು ಬಾದಾಮಿ ಚಾಲುಕ್ಯರ ಆಡಳಿತದ ಅವಧಿಯಲ್ಲಿ. ಇದು ಸಾಂಸ್ಕೃತಿಕ ಏಕತೆಗೆ ಕಾರಣವೂ ಹೌದು. ಇಡೀ ದೇಶದಲ್ಲಿ ಕರ್ನಾಟಕವು ತನ್ನ ಶೌರ್ಯದಿಂದ ಭಾರತದಲ್ಲಿ ಮನೆ ಮಾತಾಯಿತು. ಯಾವ ರಾಜವಂಶ ಅಂದರೆ ಬಾದಾಮಿ ಚಾಲುಕ್ಯರ ರಾಜವಂಶದಿಂದ. ಆರಂಭಿಕ ಪಶ್ಚಿಮ ಚಾಲುಕ್ಯರು ಎಂದು ಕರೆಯಲ್ಪಡುವ ಬಾದಾಮಿ ಚಾಲುಕ್ಯರ ಆಳ್ವಿಕೆ ಕ್ರಿಸ್ತಶಕ ಐದುನೂರರಿಂದ ಏಳ್ನೂರ ಐವತ್ತೇಳು, ಅಂದರೆ ಇನ್ನೂರೈವತ್ತೇಳು ವರ್ಷಗಳು. ಸಾಮಾನ್ಯವಾಗಿ ಡೆಕ್ಕನ್ ಮತ್ತು ವಿಶೇಷವಾಗಿ ಕರ್ನಾಟಕದ ಇತಿಹಾಸವು ವಿಶೇಷ ಮಹತ್ವವನ್ನು ಪಡೆಯುತ್ತದೆ. ಈ ಇನ್ನೂರೈವತ್ತೇಳು ವರ್ಷ ನಮಗೆ ಅತಿ ಮುಖ್ಯವಾದಂಥ ವರ್ಷ. ಒಂದು ರೀತಿಯಲ್ಲಿ ಈ ರಾಜವಂಶದ ಆಡಳಿತಗಾರರು ರಾಜಕೀಯ ಮತ್ತು ಸಾಂಸ್ಕೃತಿಕ ಏಕತೆಯನ್ನು ಸಾಧಿಸಲು ಕನ್ನಡ ಮಾತನಾಡುವ ಜನರನ್ನು ಪ್ರೇರೇಪಿಸಿದರು. ವಾಸ್ತವವಾಗಿ ಈ ಪಾತ್ರವು ಎಷ್ಟು ಗಮನಾರ್ಹವಾಗಿತ್ತು ಎಂದರೆ ಅವರನ್ನು ಸಮಕಾಲೀನ ಮತ್ತು ನಂತರದ ರಾಜವಂಶಗಳು ಕರ್ನಾಟರು ಕರ್ನಾಟರು ಎಂದು ಉಲ್ಲೇಖಿಸಿದವು. ನಮ್ಮ ನಾಡು, ನಮ್ಮ ಭಾಷೆ, ನಮ್ಮ ರಾಜ್ಯ ಹೆಮ್ಮೆಯಲ್ಲಿ ನಾನಿಂದು ನಿಮ್ಮೆದುರು ತಂದಿರುವಂತಹ ವಿಷಯವಸ್ತು ಬಾದಾಮಿ ಚಾಲುಕ್ಯರು. ಈ ರಾಜವಂಶದ ಎರಡನೇ ಪುಲಿಕೇಶಿಯು ಪ್ರಸಿದ್ಧ ಐಹೊಳೆ ಶಾಸನ ಶಾಸನವು ಕಾಳಿದಾಸ ಮತ್ತು ಇತರರನ್ನು ಉಲ್ಲೇಖಿಸುವುದರಿಂದ ಅಖಿಲ ಭಾರತ ಸ್ವರೂಪದ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ವರಹ ಚಾಲುಕ್ಯರ ರಾಜ ಲಾಂಛನವಾಗಿತ್ತು. ಇಮ್ಮಡಿ ಪುಲಿಕೇಶಿ ಚಾಲುಕ್ಯರಲ್ಲಿ ಪ್ರಸಿದ್ಧ ರಾಜ ಚಾಲುಕ್ಯ ಎಂಬ ಪದದ ಅರ್ಥ ಹಾಗೂ ಮೂಲ ವಿವರಿಸುವುದು ಸುಲಭವಲ್ಲ. ಇದನ್ನು ಚಾಲುಕ್ಯ, ಚಾಲುಕಿ, ಚಾಲ್ಕಿ, ಸಾಲ್ಕಿ ಇತ್ಯಾದಿ ಎಂದು ವಿವಿಧವಾಗಿ ಬರೆಯಲಾಗಿದೆ. ಹತ್ತನೇ ಹನ್ನೊಂದನೇ ಶತಮಾನದ ನಂತರ ಶಾಸನಗಳು ಮತ್ತು ಬಿಲ್ಲಣ ಮತ್ತು ಇತರ ಬರಹಗಾರರು ಹೆಸರಿನ ಸುತ್ತಲೂ ದಂತಕಥೆಗಳನ್ನು ಹೆಣೆಯಲು ಪ್ರಯತ್ನಿಸುತ್ತಾರೆ. ಅವರ ಹೆಸರನ್ನು ಚಾಲುಕ್ಯಕ್ಕೆ ಸಂಬಂಧಿಸಿದೆ ಎಂದು ವಿವರಿಸುತ್ತಾರೆ. ಅಂದರೆ ಬ್ರಹ್ಮನ ಎರಡು ಅಂಗೈಗಳ ಸಂಯೋಜನೆಯಿಂದ ರೂಪುಗೊಂಡ ಕುಳಿ ಅವರು ಬ್ರಹ್ಮನ ಚುಲುಕದಿಂದ ಹೊರಬಂದ ಕಾರಣ ಅವರನ್ನು ಚಾಲುಕ್ಯರು ಎಂದು ಕರೆಯಲಾಗ್ತದೆ. ಚುಲುಕರು, ಚಾಲುಕ್ಯರು ಅಂದರೆ ಕುಳಿ. ಅಲ್ಲಿ ಬಂದಿದ್ದ ಇವರನ್ನು ಬಾದಾಮಿ ಚಾಲುಕ್ಯರು ಅಂತ ನಾವು ಕರೀಲಿಕ್ಕೆ ಇಲ್ಲಿ ಕಾಣ್ತಾ ಇದೆ. ಇತಿಹಾಸಕಾರ ಅಭಿಪ್ರಾಯ ಪ್ರಕಾರ ನಾನು ಹೇಳ್ತಾ ಇದ್ದೇನೆ. ಮತ್ತೊಂದು ಕಥೆಯು ಅವರನ್ನು ಅಯೋಧ್ಯೆಗೆ ಸೇರಿದವರು ಮತ್ತು ರಾಷ್ಟ್ರಕೂಟ ರಾಜ ಇಂದ್ರನನ್ನು ಸೋಲಿಸಿದ ನಂತರ ಡೆಕ್ಕನ್ಗೆ ವಲಸೆ ಬಂದವರು ಎಂದು ಪರಿಗಣಿಸುತ್ತದೆ. ಈ ನಿಟ್ಟಿನಲ್ಲಿ ಇಂದಿಗೂ ಉತ್ತರ ಕರ್ನಾಟಕದ ಅನೇಕ ಭಾಗಗಳಲ್ಲಿ ವೈಯಕ್ತಿಕ ಹೆಸರುಗಳು ಕೃಷಿ ಉಪಕರಣಗಳಾದ ಸಾಲ್ಕಿ ಅಥವಾ ಚಾಲ್ಕಿ ಯೊಂದಿಗೆ ಸಂಬಂಧ ಹೊಂದಿದೆ. ಇಂದು ಕ್ರೋಬಾರ್ ಅನ್ನು ಸೂಚಿಸುತ್ತದೆ. ನಮ್ಮೂರಲ್ಲೆಲ್ಲ ಕರೀತಾರೆ ಸಲ್ಕಿ, ಸಲ್ಕಿ, ಚಲ್ಕಿ, ಚಾಲ್ಕಿ, ಹಿಂಗೆಲ್ಲ ಏನೇನೋ ಪದಗಳು ಕರೀತಾರೆ. ಅದೇ ಹೋಲಿಕೆಯಲ್ಲಿ ಚಾಲುಕ್ಯ ಎಂಬ ಪದವು ಚಾಲ್ಕಿ ಎಂಬ ಹೆಸರಿನಿಂದ ಬಂದಿರಬೇಕು ಎಂದು ಅರ್ಥೈಸಬಹುದು. ಇದು ಅವರ ಮೂಲತಃ ಬಾದಾಮಿಯಲ್ಲಿ ಅಥವಾ ಅದರ ಸಮೀಪದಲ್ಲಿ ವಾಸಿಸುವ ಸ್ಥಳೀಯ ಕೃಷಿ ಗುಂಪಿಗೆ ಸೇರಿದವರು ಎಂದು ಸೂಚಿಸುತ್ತದೆ. ಯೋ ಅವರು ಮಾನವ ಗೋತ್ರಕ್ಕೆ ಸೇರಿದವರು ಮತ್ತು ಹರಿತಿ ಪುತ್ರರು. ಅವರು ಕಾರ್ತಿಕೇಯ ಮತ್ತು ಸಪ್ತಮಾತೃಕಾ ದೇವರ ಆರಾಧಕರಾಗಿದ್ದರು ಬಾದಾಮಿ ಚಾಲುಕ್ಯರು. ಈಗ ಆರಂಭಕ್ಕೆ ಜಯಸಿಂಹ ಬಂದಿದ್ದು ಐದುನೂರರಿಂದ ಐದುನೂರ ಇಪ್ಪತ್ತರ ಅವಧಿಯಲ್ಲಿ, ಅಂದರೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಬಾದಾಮಿ ಎ ರಾಜವಂಶದ ಆರ ಆರಂಭದ ಆಡಳಿತಗಾರ ಎಂದರೆ ಜಯಸಿಂಹ. ಇವನು ರಾಷ್ಟ್ರಕೂಟ ರಾಜ ಇಂದ್ರನನ್ನು ಸೋಲಿಸಿ ಚಾಲುಕ್ಯ ರಾಜ್ಯವನ್ನು ಸ್ಥಾಪಿಸಿದನೆಂದು ಅನೇಕ ಶಾಸನಗಳು ಉಲ್ಲೇಖಿಸಲಾಗಿದೆ. ನಂತರ ಬರುವವನು ಯಾರಪ್ಪ ಅಂದರೆ ಒಂದನೇ ಪುಲಕೇಶಿ. ಇವನಿಗಿದ್ದ ಬಿರುದುಗಳು ಹೇಗಿವೆ? ಸತ್ಯಾಶ್ರಯ, ರಣವಿಕ್ರಮ, ಶ್ರೀ ಪೃಥ್ವೀವಲ್ಲಭ, ಶ್ರೀವಲ್ಲಭ ಮಹಾರಾಜ, ಇಂದುಕಂತಿ ಇತ್ಯಾದಿ. ಕ್ರಿಸ್ತಶಕ ಐದುನೂರ ನಲವತ್ತ್ಮೂರರ ಬಾದಾಮಿಯ ಬಂಡೆಯ ಶಾಸನವು ಅವನಿಗೆ ಸಂಬಂಧಿಸಿದಾಗಿದೆ. ಅವನ ನಂತರ ಬರುವವನು ಯಾರಪ್ಪ ಅಂದರೆ ಒಂದನೇ ಕೀರ್ತಿವರ್ಮ, ಐದುನೂರ ಅರವತ್ತಾರರಿಂದ ಐದುನೂರ ತೊಂಬತ್ತಾರು, ಮುಂದೆ ಮೂವತ್ತು ವರ್ಷಗಳ ಕಾಲ ಕರ್ನಾಟಕವನ್ನು ಆಳಿದ ರಾಜವಂಶದಲ್ಲಿ ಒಂದನೇ ಕೀರ್ತಿವರ್ಮನು ಕೂಡ ಒಬ್ಬನಾಗಿದ್ದಾನೆ.
ಚಾಲುಕ್ಯ ಸಾಮ್ರಾಜ್ಯವನ್ನು ಬಲಪಡಿಸಿದನು. ಕೊಂಕಣದ ಮೌರ್ಯ ಕುಲ, ತಲಕಾಡಿನ ಗಂಗರು, ಬಳ್ಳಾರಿ ಪ್ರದೇಶದ ನಳವಡಿಯ ನಳರಾಜರು ಮತ್ತು ದಕ್ಷಿಣ ಕರ್ನಾಟಕದ ಆಳುಪರನ್ನು ಸೋಲಿಸಿದ ವ್ಯಕ್ತಿ ಒಂದನೇ ಕೀರ್ತಿವರ್ಮ. ಬಾದಾಮಿಯ ಪ್ರಸಿದ್ಧ ವೈಷ್ಣವ ಗುಹೆಯ ಕೆಲಸವು ಅವರ ಉಪಕ್ರಮದಿಂದ ಆಗಿತ್ತು. ನಂತರ ಬರುವವನೇ ಮಂಗಳೇಶ. ಈತ ಕ್ರಿಸ್ತಶಕ ಐದುನೂರ ತೊಂಬತ್ತಾರರಿಂದ ಆರುನೂರ ಹತ್ತು, ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಬಾದಾಮಿ ಸಾಮ್ರಾಜ್ಯದ ಆಡಳಿತದಲ್ಲಿ ಒಬ್ಬ ಆಡಳಿತಗಾರನಾಗಿದ್ದಾನೆ. ಮಂಗಳೇಶ ತನ್ನ ಸಾಮ್ರಾಜ್ಯದ ಉತ್ತರದ ಸಂಪೂರ್ಣ ಭೂಪ್ರದೇಶಕ್ಕೆ ಮಾ ಮಾಹಿಯವರೆಗೆ ವಿಸ್ತರಿಸಿದನು. ಮಹಾಕೂಟ ಸ್ತಂಭ ಶಾಸನ ಪ್ರಕಾರ ಮಂಗಳೇಶನು ಗಂಗಾ ದಡದಲ್ಲಿ ವಿಜಯದ ಸ್ತಂಭವನ್ನು ಸ್ಥಾಪಿಸಲು ಬಯಸಿದ್ದನು. ಆದರೆ ಅವರು ಅದನ್ನು ಬಾದಾಮಿ ಬಳಿಯ ಮಹಾಕೂಟ ದೇವಾಲಯದ ಮುಂದೆ ಸ್ಥಾಪಿಸಿದರು. ಶೀರ್ಷಿಕೆಗಳು ರಣವಿಕ್ರಮ, ತ್ರಿ ಪೃಥ್ ಶ್ರೀ ಪೃಥ್ವಿವಲ್ಲಭೇಂದ್ರ, ಪರಮಭಾಗವತ, ಉರುರಣ ಪರಾಕ್ರಮ. ಬನವಾಸಿ ಕದಂಬರು, ತಲಕಾಡಿನ ಆಳುಪರು ಮತ್ತು ಗಂಗರು ಮಾಳ್ವಾ ಮತ್ತು ಲತಾರಾಜರನ್ನು ಸೋಲಿಸಿದರು. ಪುಲಿಕೇಶಿ ನರ್ಮದಾ ನದಿಗೆ ಹೋದನು. ಅಲ್ಲಿ ಉತ್ತರ ಭಾರತದ ಆಡಳಿತಗಾರನಾದ ಕನೌಜ್ನ ಹರ್ಷವರ್ಧನನು ಅವನನ್ನು ವಿರೋಧಿಸಿದನು. ಅವನಿಗೆ ಪರಮೇಶ್ವರ, ದಕ್ಷಿಣಪಥೇಶ್ವರ ಎಂಬ ಬಿರುದುಗಳು ಕೂಡ ದೊರೆತವು. ಅವನು ಪಲ್ಲವ ರಾಜಧಾನಿಯಾದ ಕಾಂಚಿಯವರೆಗೆ ಹೋಗಿ ಪಲ್ಲವ ರಾಜ ಒಂದನೇ ಮಹೇಂದ್ರವರ್ಮನನ್ನು ಸೋಲಿಸಿದನು. ಪರ್ಷಿಯನ್ ರಾಜ ಎರಡನೇ ಖುಸ್ರುಗೆ ರಾಯಭಾರಿ ಕಳಿಸಲಾಯಿತು. ಸಾಕ್ಷಿ ಇದಕ್ಕೆ ಬೇಕು ಅಂತಂದರೆ ಅಜಾಂತದ ಮೊದಲ ಗುಹೆಯಲ್ಲಿ ಚಿತ್ರಕಲೆಯಲ್ಲಿ ಬಿಡಿಸಲಾಗಿದೆ. ಈಗ ಬರುವವನೇ ಇಮ್ಮಡಿ ಪುಲಕೇಶಿ. ಆರು ಹತ್ತರಿಂದ ಆರು ನಲವತ್ತೆರಡು, ಸುಮಾರು ಮೂವತ್ತು ವರ್ಷಗಳ ಕಾಲ ಕರ್ನಾಟಕವನ್ನು ಆಳಿದ ಪ್ರಖ್ಯಾತ ವಿಖ್ಯಾತ ದೊರೆ ಇಮ್ಮಡಿ ಪುಲಕೇಶಿ. ಚೀನಿ ಪ್ರವಾಸಿ ಹುಯಾನ್ ಸಾಂಗ್ ಚಾಲುಕ್ಯ ರಾಜ್ಯಕ್ಕೆ ಭೇಟಿ ನೀಡಿದ್ದ. ಪಲ್ಲವ ರಾಜ ಒಂದನೇ ನರಸಿಂಹವರ್ಮನ್ ತನ್ನ ತಂದೆಯ ಸೋಲಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಸಿದ್ಧನಾಗಿ ಚಾಲುಕ್ಯ ರಾಜ್ಯದ ಮೇಲೆ ದಾಳಿ ಮಾಡಿದನು. ಈ ಸೋಲು ಎಷ್ಟು ನಿರ್ಣಾಯಕವಾಗಿತ್ತೆಂದರೆ ಪಲ್ಲವ ಸೈನ್ಯವು ರಾಜಧಾನಿ ಬಾದಾಮಿಗೆ ಬಂದಿತ್ತು. ನರಸಿಂಹವರ್ಮನ್ ವಾತಾಪಿ ಕೊಂಡ ಎಂಬ ಬಿರುದು ಸಿಕ್ಕಿತು. ನಂತರ ಬರುವ ಒಂದನೇ ವಿಕ್ರಮಾದಿತ್ಯ. ಅವನು ಪಲ್ಲವರ ಮೂರು ತಲೆಮಾರುಗಳಾದ ನರಸಿಂಹವರ್ಮ, ಮಗ ಎರಡನೇ ಮಹೇಂದ್ರವರ್ಮನ್ ಮತ್ತು ಅವನ ಮಗ ಒಂದನೇ ಪರಮೇಶ್ವರ ವರ್ಮನ್ ವಿರುದ್ಧ ಯಶಸ್ವಿಯಾಗಿ ಹೋರಾಡಿದನು. ಕ್ರಿಸ್ತಶಕ ಆರುನೂರ ಎಪ್ಪತ್ತಾರರ ಎಪ್ಪತ್ತಾರರಲ್ಲಿ ಪಲ್ಲವರನ್ನು ಅವರ ರಾಜಧಾನಿ ಕಾಂಚಿಯವರೆಗೆ ಬೆಂಬಲಿಸಿದನು. ಗುಜರಾತನ್ನು ಪ್ರವೇಶಿಸಿದ ಅರಬ್ಬರನ್ನು ವಿರೋಧಿಸಬೇಕಾಯಿತು. ಎರಡನೇ ವಿಕ್ರಮಾದಿತ್ಯ ಗುಜರಾತನ್ನು ಪ್ರವೇಶಿಸಿದ ಅರಬ್ಬನ್ನು ಸೋಲಿಸಬೇಕಾಯಿತು. ಪಲ್ಲವ ದೇಶದ ದೊರೆ ಪಲ್ಲವ ದೇಶದ ಮೇಲೆ ದಾಳಿ ಮಾಡಿ ಎರಡನೇ ನಂಬಿ ನಂದಿವರ್ಮನನ್ನು ಸೋಲಿಸಿ ಚಿಹ್ನೆಗಳನ್ನು ವಶಪಡಿಸಿಕೊಂಡನು. ಅವರು ಕಂಚಿಯ ರಾಜಸಿಂಹೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿದರು ಮತ್ತು ಅಲ್ಲಿ ಕನ್ನಡ ಶಾಸನವನ್ನು ಕನ್ನಡ ಶಾಸನವನ್ನು ಕೂಡ ಬಿಟ್ಟರು.
ಆಡಳಿತ. ಚಾಲುಕ್ಯರ ಕಾಲದಲ್ಲಿ ಕರ್ನಾಟಕದ ಗಡಿಗಳನ್ನು ವಿಸ್ತರಿಸಲಾಯಿತು. ಚಾಲುಕ್ಯರ ಪ್ರದೇಶವು ವಿಶಾಲವಾಗಿದ್ದರೂ ರಾಜವಂಶದ ರಾಜರು ಅದರ ಆಡಳಿತಕ್ಕಾಗಿ ಸಮರ್ಥ ವ್ಯವಸ್ಥೆಗಳನ್ನು ಮಾಡಿದರು. ಅದನ್ನು ಇದನ್ನು ಹುಯೆನ್ ಸಾಂಗ್ ಸಹ ಮೆಚ್ಚಿದ್ದಾರೆ. ವಾಸ್ತವವಾಗಿ ಅದೇ ಆಡಳಿತಾತ್ಮಕ ಮಾದರಿಯನ್ನು ಕರ್ನಾಟಕದ ನಂತರ ಅಧಿಕಾರಿಗಳು ಸೂಕ್ತ ಬದಲಾವಣೆಗಳೊಂದಿಗೆ ಮುಂದುವರಿಸಿದವು. ಹೀಗಾಗಿ ಅವರು ಕರ್ನಾಟಕದ ಕರ್ನಾಟಕದಲ್ಲಿ ಆಡಳಿತಕ್ಕೆ ದೃಢವಾದ ಅಡಿಪಾಯ ಹಾಕಿದವರು ಬಾದಾಮಿ ಚಾಲುಕ್ಯರು. ರಾಜನು ಧರ್ಮ ಮಹಾರಾಜನಂತಹ ಬಿರುದುಗಳನ್ನು ಹೊಂದಿದ್ದರು. ಒಂದನೇ ಚಾಲುಕ್ಯ ಪುಲಕೇಶಿ ಆ ಪ್ರಶಸ್ತಿಗೆ ಅರ್ಹತೆ ಪಡೆಯಲು ಅಶ್ವಮೇಧ ಯಜ್ಞವನ್ನೇ ಮಾಡಬೇಕಾಯಿತು. ಕ್ಯಾಬಿನೆಟ್ ಪ್ರಧಾನಮಂತ್ರಿ, ಸಂಧಿ ವಿಗ್ರಹಿ ಯುದ್ಧ ಮಂತ್ರಿ, ಪಸಾಯಿ ಉಡುಪುಗಳ ಒಡೆಯ, ಮನೆವರ್ಗಡೆ ರಾಜಮಂಡಲದ ಉಸ್ತುವಾರಿ, ಅಂತಃಪುರಾಧ್ಯಕ್ಷ ಸೆರೋಗ್ಲಿಯಾದ ಮೇಲ್ವಿಚಾರಕ, ಮಹಾಭಂಡಾರಿ ನಿಧಿಗಳು ಇಂತು ಒಳಗೊಂಡಿತ್ತು. ಹೆಚ್ಚಿನ ಮಂತ್ರಿಗಳು ಸೇನಾಧಿಪತಿಗಳಾಗಿದ್ದರು ಮತ್ತು ಮಹಾದಂಡನಾಯಕ ಎಂಬ ಬಿರುದನ್ನು ಕೂಡ ಹೊಂದಿದ್ದರು. ರಾಜಕುಮಾರ ಅಥವಾ ಯುವರಾಜ ಕೂಡ ರಾಜನ ಸಲಹಾ ಮಂಡಳಿಯ ಸದಸ್ಯರಾಗಿದ್ದರು. ಯುದ್ಧ ಅಥವಾ ವಿದೇಶಾಂಗ ಸಚಿವರು ರಾಜ ಸನ್ನದ್ಧುಗಳನ್ನು ಅಥವಾ ಅನುದಾನಗಳ ದಕ್ ರಕ್ಷಕರಾಗಿದ್ದರು ಮತ್ತು ಅದರ ಅವರ ಪಠ್ಯವನ್ನು ರಚಿಸಿದರು. ರಾಜ್ಯವನ್ನು ಮಹಾರಾಷ್ಟ್ರಗಳು, ರಾಷ್ಟ್ರಗಳು ಅಥವಾ ದೇಶಗಳು ಅಥವಾ ಮಂಡಲಗಳು ಎಂದು ವಿಂಗಡಿಸಲಾಗಿದೆ. ಮಂಡಲದ ಕೆಳಗೆ ವಿಷಯ ಅಥವಾ ನಾಡು ಇತ್ತು. ವಿಷಯದ ಕೆಳಗೆ ಭೋಗ ಅಂದರೆ ಹಳ್ಳಿಗಳ ಗುಂಪು ಇತ್ತು. ಪ್ರತಿಯೊಂದು ಪ್ರಾಂತ್ಯದ ಆಡಳಿತವನ್ನು ನಿರ್ವಹಿಸಲು ಹಿರಿಯ ವೈಸ್ರಾಯ್ ಅಥವಾ ಗವರ್ನರ್ ಇದ್ದರು. ಕೆಲವೊಮ್ಮೆ ಅವುಗಳನ್ನು ರಾಜಧಾನಿಯಿಂದ ಕಳುಹಿಸಲಾಗುತ್ತಿತ್ತು ಮತ್ತು ವರ್ಗಾಯಿಸಬಹುದಾಗಿತ್ತು. ಕೆಲವೊಮ್ಮೆ ಅವರ ಸಾಮಂತ ಕುಟುಂಬಗಳಾಗಿರುತ್ತಾರೆ. ಒಂದು ಪ್ರದೇಶವನ್ನು ಆನುವಂಶಿಕವಾಗಿ ನಿರ್ವಹಿಸುತ್ತಾರೆ. ಆಡಳಿತದ ಅತ್ಯಂತ ಚಿಕ್ಕ ಘಟಕವೆಂದರೆ ಗ್ರಾಮಕೂಟ ಅಥವಾ ಗಾವುಂಡ, ಗ್ರಾಮದ ಮುಖ್ಯಸ್ಥ ಅಥವಾ ಗೌಡ. ಅವನ ಅಡಿಯಲ್ಲಿ ಹಳ್ಳಿಯ ಸೈನ್ಯವಿತ್ತು. ನಂತರ ಅದನ್ನು ತಲಾರಸ್ ಮತ್ತು ಟೂಟಿಸ್ ಎಂದು ಕರೆಯಲಾಯಿತು. ಗ್ರಾಮ ಲೆಕ್ಕಿಗರನ್ನು ಯುಕ್ತ ಎಂದು ಕರೆಯಲಾಗುತ್ತಿತ್ತು ಮತ್ತು ನಂತರ ಕರ್ಮನ್ ಅಥವಾ ಕರಣಿಕ ಮತ್ತು ಶಾನಭೋಗ ಎಂದು ಕರೆಯಲಾಗುತ್ತಿತ್ತು. ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ನಾಡಗಾವುಂಡರಿದ್ದರು ಅಥವಾ ನಾಡಗೌಡರಿದ್ದರು. ಇವರಲ್ಲಿ ಹೆಚ್ಚಿನವರು ಆನುವಂಶಿಕ ಅಧಿಕಾರಿಗಳಾಗಿದ್ದರು. ಪ್ರತಿಯೊಂದು ಪಟ್ಟಣ ಅಥವಾ ಹಳ್ಳಿಯ ಅದರ ಪ್ರಮುಖ ನಾಗರಿಕರ ಸಭೆಯನ್ನು ಹೊಂದಿತ್ತು. ಅದು ಸಭೆ ಸೇರಿ ಸಾರ್ವಜನಿಕ ಹಿತಾಸಕ್ತಿಯ ಎಲ್ಲ ಪ್ರಮುಖ ವಿಷಯಗಳ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿತ್ತು. ಈ ಸಭೆಗಳನ್ನು ಉರ ಸಮಸ್ತ ಪ್ರಜೆ, ಊರಹಲಂ, ಪಟ್ಟಣ ಸಮುದ್ರ ಇತ್ಯಾದಿ ಎಂದು ಕರೆಯಲಾಗುತ್ತಿತ್ತು. ಅಗ್ರಹಾರ ಹಳ್ಳಿಗಳಲ್ಲಿ ಮಹಾಜನರು ಅಥವಾ ವಿದ್ವಾಂಸ ಬ್ರಾಹ್ಮಣರ ಕುಟುಂಬಗಳು ಮುಖ್ಯಸ್ಥರ ಸಭೆ ಇಂಥ ನಿರ್ಧಾರ ತೆಗೆದುಕೊಳ್ಳುತ್ತಿತ್ತು. ಪ್ರಮುಖ ಪಟ್ಟಣಗಳು ಅಧಿಕಾರಿ ಎಂಬ ರಾಜ ಅಧಿಕಾರಿ ಹೊಂದಿದ್ದರು. ವ್ಯಾಪಾರಿ ಸಂಘ ಅಥವಾ ಪಟ್ಟಣ ಶೆಟ್ಟಿಯ ಮುಖ್ಯಸ್ಥರು ನಾಗರಿಕ ವಿಷಯಗಳನ್ನು ನೋಡಿಕೊಳ್ಳುತ್ತಿದ್ದರು ಮತ್ತು ಮಾರುಕಟ್ಟೆಗಳನ್ನು ನಿಯಂತ್ರಿಸುತ್ತಿದ್ದರು.
ಧನ್ಯವಾದಗಳು. ಬಾದಾಮಿ ಚಾಲುಕ್ಯರ ವಿಷಯವನ್ನು ಮುಂದಿನ ಸಂಚಿಕೆ ನೋಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದಕ್ಕಿಂತ ಇನ್ನು ಇನ್ನೂ ಉನ್ನತ ಉನ್ನತ ವಿಷಯ ವಿಷಯಗಳನ್ನು ಒಳಗೊಂಡ ಮಾಹಿತಿಗಳು ನಿಮ್ಮೆದುರಿಗೆ ನಾನು ತರಲಿಕ್ಕೆ ಬಯಸ್ತಾ ಇದ್ದೇನೆ. ತಾವು ಲೈಕ್ ಮಾಡಿ, ಇತರರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.